ಡಬಲ್ ಸ್ಟ್ಯಾಂಡರ್ಡ್ ವಸಂತಗಿಳಿಯಾರ್ ಮೊನ್ನೆ ಹೇಳ್ತಾರೆ, ರಿಪಬ್ಲಿಕ್ ಕನ್ನಡದಲ್ಲಿ ಹೇಳ್ತಾರೆ, ಎಸ್ ಐ ಟಿ ಮೇಲೆ ನಮಗೆ ನಂಬಿಕೆನೇ ಇಲ್ಲ, ಎಸ್ ಐ ಟಿನ ನಾವು ನಂಬೋದಿಲ್ಲ, ಎಸ್ ಐ ಟಿ ದಾರಿ ತಪ್ಪಿಸ್ತಾ ಇದೆ. ಓಪನ್ ಆಗಿ ಹೇಳಿದ್ದಂತಹ ವಸಂತಗಿಳಿಯಾರ್ ಅವತ್ತು ನಿನ್ನೆ ದಿವಸ ಒಂದು ಯೂಟ್ಯೂಬ್ ಚಾನಲ್ ಹೇಳ್ತಾರೆ, ಎಸ್ ಐ ಟಿ ಮೇಲೆ ನಮಗೆ ನಂಬಿಕೆ ಇದೆ, ಎಸ್ ಐ ಟಿ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ, ನಾವು ಎಸ್ ಐ ಟಿ ನಂಬುತ್ತೀವಿ. ಎಷ್ಟು ಚೆನ್ನಾಗಿ ಪ್ಲೇಟ್ ಅನ್ನ ಬದಲಾವಣೆ ಮಾಡ್ತಾರೆ ಈ ವ್ಯಕ್ತಿ ಅಂತಂದ್ರೆ, ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ ನೋಡಿ. ಒಂದು ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಒಂದು ಸೈಡ್ ಮೈಂಡ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ವ್ಯಕ್ತಿ. ಇದು ಮಾರ್ಕೆಟಿಂಗ್ ತಂತ್ರ ಇದು.
ಎಸ್ ಐ ಟಿಯ ಬಗ್ಗೆ ನನಗೆ ಈ ನಡುವೆ ನಲವತ್ತ ಎಂಟು ಗಂಟೆಗಳ ಈಚೆಗೆ ಒಂದು ರೀತಿಯಲ್ಲಿ ಇದ್ಯಾಕಪ್ಪ ಏನೋ ಎಡವಟ್ಟು ಆಗ್ತಾ ಇದೆ ಅನ್ನೋ ರೀತಿಯ ಅನುಮಾನಗಳು ಕಾಣಿಸ್ತಾ ಇವೆ.
ಯಾಕೆ ಅನುಮಾನ?
ಮತ್ತೆ
ಅಲ್ಲ, ಅನುಮಾನ ಯಾಕೆ? ಯಾವುದೇ ಕಾನೂನಾತ್ಮಕ ತನಿಖೆ ಆದ್ರೂ ಕೂಡ it will take its own time. ಹಾಗೆ ಸರ್ಕಾರ ಕೊಟ್ಟಿರೋದು ಕೂಡ ವಸಂತಗಿಳಿಯಾರ್ ಅವರಿಗೆ, ನಿಮ್ಗೂ ನೆನಪಿರೋ ಹಾಗೆ ಸಮಗ್ರ ತನಿಖೆ.
ಈಗ.
ಹ್ಮ್
ಎಸ್ ಐ ಟಿ ಅಲ್ಲಿ ಇರುವಂತ ಅಧಿಕಾರಿಗಳ ಮೇಲೆ ನಮ್ಗೆ ವಿಶ್ವಾಸ ಇದೆ, ಭರವಸೆ ಇದೆ.
Okay.
S S I T ಬಹಳ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇಲ್ಲಿ ಯಾವುದೇ ರಾಜಕೀಯವಾದಂತ ವಿಚಾರಗಳಿಗೆ ಇಲ್ಲಿ ಯಾರೂ ಕೂಡ ಅವಕಾಶಗಳನ್ನು ಕೊಡಬಾರದು.
ಓಕೆ.
ಈಗ ಬಿಜೆಪಿಯ ಹೋರಾಟ ಅದು ಬಿಜೆಪಿಯದ್ದು, ಕಾಂಗ್ರೆಸ್ನ ಏನು ಆಕ್ಷೇಪ ಕಾಂಗ್ರೆಸ್ನದ್ದು, ಕಾಂಗ್ರೆಸ್ನ ಪಕ್ಷದ ಪ್ರಿಯಾಂಕ ಖರ್ಗೆ ಅವರು ಹೇಳುವಂತದ್ದು ಅವರು ವೈಯಕ್ತಿಕವಾದ ಹೇಳಿಕೆಗಳು.
ಓಕೆ.
ಎಸ್ ಐ ಟಿ ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಕೂಡ ಎಸ್ ಐ ಟಿ ಬಹಳ ಪಾರದರ್ಶಕವಾಗಿ ತನಿಖೆ ಮಾಡ್ತದೆ.
ಹ್ಮ್
ಧರ್ಮಸ್ಥಳದ ಮೇಲೆ ಬಂದಂತಹ ಏನು ಆ ಮಸಿ ಎರಚುವ ಪ್ರಯತ್ನಕ್ಕೆ ನಾವು ಎಸ್ ಐ ಟಿ ಅನ್ನ ರಚನೆ ಮಾಡಿದ್ವಿ, ಅದರಿಂದ ಎಲ್ಲವೂ ಕೂಡ ಸರಿ ಆಗ್ತದೆ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ.
ಹ್ಮ್
ಖುದ್ದಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಇದು ಷಡ್ಯಂತ್ರ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ಹಾಗಾಗಿ ಎಸ್ ಐ ಟಿ ಕೊಡುವ ತೀರ್ಪಿನ ಮೇಲೆ ನನಗೆ ನನಗಂತೂ ವೈಯಕ್ತಿಕವಾಗಿ ವಿಶ್ವಾಸ ಇದೆ.
ಡಬಲ್ ಸ್ಟ್ಯಾಂಡರ್ಡ್ ವಸಂತಗಿಳಿಯಾರ್ ಮೊನ್ನೆ ಹೇಳ್ತಾರೆ, ರಿಪಬ್ಲಿಕ್ ಕನ್ನಡದಲ್ಲಿ ಹೇಳ್ತಾರೆ, ಎಸ್ ಐ ಟಿ ಮೇಲೆ ನಮಗೆ ನಂಬಿಕೆನೇ ಇಲ್ಲ, ಎಸ್ ಐ ಟಿನ ನಾವು ನಂಬೋದಿಲ್ಲ, ಎಸ್ ಐ ಟಿ ದಾರಿ ತಪ್ಪಿಸ್ತಾ ಇದೆ. ಓಪನ್ ಆಗಿ ಹೇಳಿದ್ದಂತಹ ವಸಂತಗಿಳಿಯಾರ್ ಅವತ್ತು ನಿನ್ನೆ ದಿವಸ ಒಂದು ಯೂಟ್ಯೂಬ್ ಚಾನಲ್ ಹೇಳ್ತಾರೆ, ಎಸ್ ಐ ಟಿ ಮೇಲೆ ನಮಗೆ ನಂಬಿಕೆ ಇದೆ, ಎಸ್ ಐ ಟಿ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ, ನಾವು ಎಸ್ ಐ ಟಿ ನಂಬುತ್ತೀವಿ. ಎಷ್ಟು ಚೆನ್ನಾಗಿ ಪ್ಲೇಟ್ ಅನ್ನ ಬದಲಾವಣೆ ಮಾಡ್ತಾರೆ ಈ ವ್ಯಕ್ತಿ ಅಂತಂದ್ರೆ, ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ ನೋಡಿ. ಒಂದು ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಒಂದು ಸೈಡ್ ಮೈಂಡ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ವ್ಯಕ್ತಿ. ಇದು ಮಾರ್ಕೆಟಿಂಗ್ ತಂತ್ರ ಇದು. ನಾವು ಇದ್ರ ಕಾಂಟ್ರಾಕ್ಟ್ ತಗೊಂಡ್ಬಿಟ್ಟಿದ್ದೀವಿ, ಇನ್ನು ಕಾಂಟ್ರಾಕ್ಟ್ ತಗೊಂಡ್ಬಿಟ್ಟಿದೀವಿ, ಏನೇ ಮಾಡಿದ್ರು ಅವ್ರ ಪರವಾಗಿ ನಿಂತ್ಕೊಳ್ಬೇಕು, ಏನೇ ಮಾಡಿದ್ರು ಹೋರಾಟಗಾರರನ್ನ ವಿರೋಧ ಮಾಡ್ಬೇಕು. ಇದು ಕಾಂಟ್ರಾಕ್ಟ್ ಅನ್ನ ತೆಗೆದುಕೊಂಡ್ಬಿಟ್ಟಿರುವಂತ ವಸಂತಗಿಳಿಯಾರು ಯಾವ್ದೆಲ್ಲಾ ವಿಚಾರಗಳನ್ನ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾರೆ, ಹೋರಾಟಗಾರರನ್ನ ವಿರೋಧಿಸ್ಕೊಳ್ತಾ ಹೋಗ್ತಾ ಇದ್ದಾರೆ. ನೋಡಿ, ಒಂದು ವಾರದಲ್ಲಿ ಎರಡೆರಡು ಸ್ಟೇಟ್ಮೆಂಟ್ ಗಳನ್ನ ಕೊಡುವಂತಹ ಇಂಥ ವ್ಯಕ್ತಿ ಇವರು ಹೋರಾಟಗಾರರಂತೆ. ಈ ಹೋರಾಟ ವಸಂತಗಿಳಿಯಾರ್ ಮತ್ತು ಇವರ ತಂಡ ಇದೆಯಲ್ಲ, ವಸಂತ ಗಿಳಿಯಾರು, ಪುನೀತ್ ಕೆರೆಹಳ್ಳಿ, ಕಿರಿಕ್ ಕೀರ್ತಿ, ಚಕ್ರವರ್ತಿ ಸೂಲಿಬೆಲೆ, ರಾಕೇಶ್ ಶೆಟ್ರು, ಇದೊಂದು ಟೀಮ್ ಇದೆಯಲ್ಲ, ಈ ಟೀಮ್ ನಲ್ಲಿ ಇರುವಂತವ್ರು ಒಬ್ಬರಿಗೂ ಸಹ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಿಲ್ಲ ಅವರಿಗೆ.
ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಿಲ್ಲ, ನಾನು ಯಾವ ರೀತಿ ಹೋಗ್ತಾ ಇದ್ದೀನಿ ಅನ್ನೋದೇ ಗೊತ್ತಿಲ್ಲ. ಎಲ್ಲ ಒಂದಷ್ಟು ಕಡೆ ಕಿರಿಕೀರ್ತಿ ಶಿಷ್ಯ ಸುಮಂತ್ ಹೇಳದ್ನಲ್ಲ, ನಮ್ಗೆ ಫಂಡ್ ಬರ್ತಾ ಇದೆ, ಫಂಡ್ ಬರ್ತಾ ಇದೆ ಅಂತೇಳಿ. ಅವತ್ತು ಸಂಧ್ಯಾ ನಾಗರಾಜ್ ಹೇಳಿದ್ರಲ್ಲ, ಒಂದೂವರೆ ಲಕ್ಷ ರೂಪಾಯಿ ಯಾರಿಗೋ ಮಹಾವೀರನ್ನವ್ರಿಗೆ ಟ್ರಾನ್ಸ್ಫರ್ ಆಯ್ತು ಅಂತ ಹೇಳಿದ್ರಲ್ಲ. ಇದು ಹಣದ ಹರಿವು, ಮಾರ್ಕೆಟಿಂಗ್. ನಮ್ಮ ಪರವಾಗಿ ನಿಂತ್ಕೊಂಡು ನೀವು ಮಾತಾಡಿದ್ರೆ ನಿಮ್ಗೆ ಇಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದೇನೋ ಇರ್ಬೇಕೇನೋ. ಈ ಕಾರಣಕ್ಕೋಸ್ಕರವಾಗಿ ಅವರ ಜೀವನವನ್ನ ಅವರು ಕಟ್ಟಿಕೊಳ್ಳೋದಿಕ್ಕೆ, ಅವರು ವೈಯಕ್ತಿಕವಾಗಿ ಬೆಳೆಯೋದಕ್ಕೆ ಇವರೊಂದಷ್ಟು ಜನ ಸೇರ್ಕೊಂಡು ನೀವು ಏನೇ ಮಾಡಿದ್ರು ಅದನ್ನ ವಿರೋಧ ಮಾಡ್ಕೊಂಡು ಇಲ್ಲಿ ಅವ್ರ ಫೇವರ್ ಆಗಿದ್ಕೊಂಡು ನಾನ್ ಮಾಡ್ತಾ ಇದ್ದೀನಿ ಅಂತೇಳಿ ಅವರ ಸಾಹುಕಾರಗಳಿಗೆ ಅವರು ತೋರ್ಸ್ಕೊಳ್ತಾ ಇರ್ತಾರೆ. ನೋಡಿ, ವಿಚಾರ ಮಾಡಿ. ಎರಡು ಆಡಿಯೋಗಳನ್ನ ಪ್ಲೇ ಮಾಡಿದೀವಲ್ಲ, ಎರಡು ಆಡಿಯೋಗಳಲ್ಲಿ ವಸಂತ ಗಿಳಿಯಾರ್ ಮಾತನಾಡಿರುವಂತದ್ದಲ್ವಾ, ಬೇರೆ ಯಾರು ಮಾತನಾಡಿಲ್ಲ. ಒಂದು ಕಡೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳುವಂತ ಒಬ್ಬ ವ್ಯಕ್ತಿ ಈಗ ಎಸ್ ಐ ಟಿ ಮೇಲೆ ಪರಿಪೂರ್ಣ ನಂಬಿಕೆ ಇದೆಯಂತೆ, ಕೋರ್ಟ್ ಆರ್ಡರ್ ಹೇಳ್ಬಿಡ್ತಂತೆ. ಯಾವ ವಿಚಾರಗಳನ್ನ ಮಾತನಾಡ್ತಾರೆ ಇವರು? ಯಾವ ವಿಚಾರಗಳನ್ನ ಮಾತನಾಡ್ತಾರೆ? ಅಲ್ಲಿ ಹೋಗ್ತಾರೆ, ಅದು ಏನೋ ಆತ್ಮಹತ್ಯೆ ಸ್ಪಾಟ್ ಅಂತ ಇದೆ ಅಂತೆ, ಅದನ್ನ ಹೇಳ್ಬಿಡಿ ನಿಮ್ ಸರ್ಕಾರಗಳಿಗೆ ಹೇಳ್ಬಿಟ್ಟು ಒಂದು ಝೋನ್ ಅಂತ ಮಾಡ್ಬಿಡಿ, ಝೋನ್ ಅಂತ ಮಾಡ್ಬಿಡಿ, ಮುಗಿದೋಯ್ತಲ್ಲ. ಯಾರು ಕೇಳ್ತಾರೆ? ಎಲ್ಲಾರು ಹೋಗಿ ಅಲ್ಲೇ ಕ್ಯೂ ಕ್ಯೂ ಹಚ್ಕೊಳ್ತಾರೆ, ಟೋಕನ್ ಮುಖಾಂತರ ಹೋಗ್ತಾರೆ. ಬೇರೆ ಕೆಲ್ಸನೇ ಇಲ್ವಾ ಇವರಿಗೆ ಅಂತ? ಬೇರೆ ಕೆಲ್ಸನೇ ಇಲ್ವಾ? ಹಿಂದೂ ಧರ್ಮ ಸಂರಕ್ಷಣೆ ಮಾಡಿದ್ರ ಅಂದ್ರೆ ಅದು ಇಲ್ಲ. ಧರ್ಮ ಸಂರಕ್ಷಣಾ ಸಭೆ, ಇವರು ಹಿಂದೂಗಳಂತೆ ಕೇಸರಿ ಹಾಕೊಂಡು ಧರ್ಮ ಸಂರಕ್ಷಣಾ ಸಭೆ ಮಾಡ್ತಾ ಇದ್ದಾರಂತೆ. ನೋಡಿ ಎಷ್ಟು ಚೆನ್ನಾಗಿ ದಾರಿ ತಪ್ಪಿಸ್ತಾ ಇದ್ದಾರೆ. ಹಿಂದೂ ಧರ್ಮ ಸಂರಕ್ಷಣಾ ಸಭೆ ಅಂತ ಹಾಕ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ? ಯಾಕೆ ನಿಲ್ಲಿಸ್ಬಿಟ್ರು? ಬಿಜೆಪಿಯವ್ರನ್ನ ಹುರಿದುಂಬಿಸಿ ಆಹ್ವಾನ ಮಾಡಿದ್ರಲ್ಲ, ಭಾರತೀಯ ಜನತಾ ಪಕ್ಷದವರು ಬರ್ತಾ ಇದ್ದಾರೆ ಧರ್ಮ ಯುದ್ಧಕ್ಕೆ, ಕಾರುಗಳ ಮೂಲಕ ಬರ್ತಾ ಇದ್ದಾರೆ ಅಂತ ಆಹ್ವಾನ ಮಾಡಿ ಈಗ ಬಿಜೆಪಿಯವರನ್ನೇ ತೆಗಳುವಂತಹ ಕೆಲಸ. ಇದೇ ವಸಂತ ಗಿಳಿಯಾರ್ ಹೇಳ್ತಾರೆ ಬಿಜೆಪಿಯವರು ಬಂದು ಅರ್ಧ ಅಡ್ಡ ಅಡ್ನಾಡಿ ಕೆಲಸ ಮಾಡಿ ಹೊಟ್ಟೋದ್ರು ಅಂತ ಹೇಳ್ಬಿಟ್ಟು ಇದೇ ವಸಂತ ಗಿಳಿಯಾರ್ ಹೇಳ್ತಾರೆ. ಅಂದ್ರೆ ಇವ್ರಿಗೆ ಹೇಗ್ ಬೇಕೋ ಹಾಗೆ ಬದಲಾವಣೆ ಮಾಡ್ಕೊಳ್ಬೋದಾ? ಹೇಗ್ ಬೇಕೋ ಹಾಗೆ ಮಾತಾಡ್ಬೋದಾ? ಇದು ನಮ್ಮ ವಸಂತ ಗಿಳಿಯಾರ್ ಮತ್ತು ತಂಡದವರು ಇವತ್ತು ಇವರು ಮಾಡ್ತಾ ಇರುವಂತಹ ಕೆಲಸಗಳಿದೆ ಅಲ್ಲ, ಇದು ಇವರ ಮುಖವಾಡವನ್ನ ಇವರೇ ಕಳ್ಸ್ಕೊಳ್ತಾ ಇದ್ದಾರೆ. ಇವರ ಮುಖವಾಡವನ್ನ ಇವರೇ ಕಳ್ಸ್ಕೊಳ್ತಾ ಇದ್ದಾರೆ. ಇವ್ರು ಏನ್ ಮಾಡ್ಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ಕನ್ಫ್ಯೂಷನ್ ಆಗಿದೆ. ಈಗ ಚಿನ್ನಯ್ಯ ಏನು ಮಾತಾಡಿದ್ದಾನೋ ಅದು ಒಂದೊಂದೇ ವಿವರಗಳು ಹೊರಗಡೆ ಬರ್ತಾ ಇದೆ, ಎಲ್ಲವೂ ಹೊರಗಡೆ ಬರ್ತಾ ಇದೆ. ಈಗ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೇಲಿ ಮಾತನಾಡಿರುವಂತಹ ವಿಚಾರ ಎಲ್ಲ ವಿಚಾರ ಹೊರಗಡೆ ಬರ್ತಾ ಇದೆ. ಈಗ ಮತ್ತೊಂದು ಕತೆ ಕಟ್ತಾರೆ, ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ವಸಂತ್ ಗಿಳಿಯಾರ್ ಅವರೇ? ಷಡ್ಯಂತ್ರ ಮಾಡ್ತಾ ಇರೋರು ನೀವು, ಷಡ್ಯಂತ್ರ ಮಾಡ್ತಾ ಇರೋದು ನಿಮ್ಮ ತಂಡ.
ಏನು ಅಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿ ಸಮೀರನ್ನ ಮುಗಿಸ್ಬೇಕು ಅಂತ ಹೋಗಿದ್ದು ನಿಮ್ಮ ತಂಡದವರು. ಹಣವನ್ನ ತೆಗೆದುಕೊಂಡು ಲವ್ ಜಿಹಾದ್ ಹೆಸರಿನಲ್ಲಿ ಏನೇನೋ ಮಾಡ್ಲಿಕ್ಕೆ ಹೊರಟಿರುವಂತದ್ದು ನಿಮ್ಮ ತಂಡದವರು. ಹಣವನ್ನ ಕೊಟ್ಟು ಸುಮಂತ್ ಅಂತ ಹುಡುಗರನ್ನ ಜೀವನವನ್ನ ಹಾಳು ಮಾಡ್ತಾ ಇರುವುದು ನಿಮ್ಮ ತಂಡದವರು. ಇಲ್ಲಿ ಹೋರಾಟಗಾರರಲ್ಲ. ಹೋರಾಟಗಾರರು ಯಾವ ರೀತಿ ಯಾವ ರೀತಿ ನ್ಯಾಯ ಸಿಗ್ಬೇಕು ಅಂತೇಳಿ ಎಲ್ಲಾ ವಿಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವು ತ ಸಮಯಕ್ಕೆ ತಕ್ಕ ಹಾಗೆ ಮಾತುಗಳನ್ನ ಬದಲಾಯಿಸ್ಕೊಂಡು, ಸಮಯಕ್ಕೆ ತಕ್ಕ ಹಾಗೆ ಪ್ಲೇಟ್ಗಳನ್ನ ಬದಲಾಯಿಸ್ಕೊಂಡು ಹೋಗೋದಲ್ಲ ವಸಂತ್ ಗಿಳಿಯಾರ್ ಅವರೇ. ನೋಡಿ, ಒಂದು ವಾರದಲ್ಲಿ ಎರಡೆರಡು ಸ್ಟೇಟ್ಮೆಂಟ್. ಹಾಗಾದ್ರೆ ನಾಳೆ ಏನ್ ಸ್ಟೇಟ್ಮೆಂಟ್ ಬರುತ್ತೆ? ಎಸ್ ಐ ಟಿ ಅವರು ಬೇರೆ ತರ ಕೊಟ್ಟಿದ ತಕ್ಷಣ ಅವಾಗ ಎಸ್ ಐ ಟಿ ಸರಿ ಇಲ್ಲ ಅಂತ ಹೇಳ್ತೀರಾ? ಇದು ನಿಮ್ಮ ಮನಸ್ಥಿತಿ, ಇದು ನಿಮ್ಮ ಮನಸ್ಥಿತಿ ತೋರಿಸುತ್ತೆ. ವಸಂತ್ ಗಿಳಿಯಾರ್ ಅವರೇ, ಒಳ್ಳೆಯ ಹೋರಾಟಗಾರರು ಆಗಿದ್ರಿ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ನೀವು ನನ್ನ ಅಕೌಂಟ್ ಅನ್ನ ಬ್ಲಾಕ್ ಮಾಡ್ಕೊಂಡಿದ್ದೀರಿ. ನಾವು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಲ್ಲ. ಆನೆ ಮಾವುತನ ಬಗ್ಗೆ ಕೇಳಿದ್ವಿ, ಉತ್ತರ ಕೊಡ್ಲಿಲ್ಲ. ಏನೋ ವೇದವಲ್ಲಿ ಬಗ್ಗೆ ಕೇಳಿದ್ರಿ, ಉತ್ತರ ಕೊಡ್ಲಿಲ್ಲ. ಪದ್ಮಲತಾಗೆ ಅವ್ರ ತಂದೆನೇ ಏನೋ ಕೊಂದಾಕಿದ್ರು ಅಂತ ಹೇಳಿದ್ರಿ. ಎಲ್ಲವೂ ಸಹ ಯಾವುದೇ ಉರುಳಿಲ್ಲದಂತಹ ಮಾತುಗಳನ್ನ ಮಾಡ್ಕೊಂಡು ಇವತ್ತು ಏನೋ ಫೇಮಸ್ ಆಗೋದಕ್ಕೆ ಏನೋ ಒಂದಷ್ಟು ಲಾಭ ಆಗ್ಬೋದು. ಆದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರುವಂತಹ ಹೋರಾಟಗಾರರು ಮತ್ತೆ ಬಹಳಷ್ಟು ಜನ ಯೂಟ್ಯೂಬರ್ಸ್ ಇದಾರಲ್ಲ, ಅವ್ರಿಗೆಲ್ಲನೂ ಸಹ ನಾವು ಹ್ಯಾಟ್ಸ್ ಆಫ್ ಹೇಳ್ತೀವಿ, ಹ್ಯಾಟ್ಸ್ ಆಫ್ ಹೇಳ್ತೀವಿ. ಥರ್ಡ್ I ಇರ್ಬೋದು, ಕುಡ್ಲಾ ರಾಂಪೇಜ್ ಇರ್ಬೋದು, ಬಹಳಷ್ಟು ಚಾನಲ್, ಸಂಚಾರಿ ಸ್ಟುಡಿಯೋ ಇರ್ಬೋದು, ಸೌಜನ್ಯ ಫೈಲ್ಸ್ ಇರ್ಬೋದು, ಟ್ರೆಂಡ್ ಸೆಟ್ಟರ್ ಇರ್ಬೋದು, ಹಾಯ್ ಕರ್ನಾಡು ಇರ್ಬೋದು, ಇವರೆಲ್ಲರೂ ಸಹ ಈ ನ್ಯಾಯಕ್ಕೋಸ್ಕರವಾಗಿ ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ. ಇಂಥವ್ರನ್ನಾದ್ರೂ ನೋಡಿ ನೀವು ಕಲ್ತ್ಕೊಳ್ರಿ, ಇಂಥವ್ರನ್ನಾದ್ರೂ ಹೋಗಿ ನೋಡಿ ಕಲ್ತ್ಕೊಳ್ಳಿ. ಯಾರನ್ನೋ ಉಳಿಸೋದಕ್ಕೋಸ್ಕರವಾಗಿ ಧರ್ಮವನ್ನ ನಾಶ ಮಾಡಕ್ ಹೋಗ್ಬೇಡಿ, ನ್ಯಾಯವನ್ನ ಅನ್ಯಾಯದಡೆಗೆ ತಗೊಳಕ್ ಹೋಗ್ಬೇಡಿ. ದಯಮಾಡಿ ನ್ಯಾಯ, ನೀತಿ, ಧರ್ಮ ಅನ್ನೋದು ಈ ಮಣ್ಣಿನಲ್ಲಿ ಇರುವಂತದ್ದು, ಅದನ್ನ ಹಾಳು ಮಾಡ್ತಾ ಇದ್ದೀರಿ ವಸಂತ್ ಗಿಳಿಯಾರ್ ಅವರೇ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.